Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಒಂದು ಮೆಡಿಕಲ್ ಸೀಟ್ ನಾರ್ಮಲಾಗಿ ತಗೋಬೇಕಾದ್ರೆ ಸೊ ಕೋಟಿ ಮೇಲೆ ಆಗುತ್ತೆ. ಅಂಥದ್ದು ಇವತ್ತು ನಮ್ಮ ಕಾಲೇಜಿನಲ್ಲಿ ರಘುಪತಿ ಎಂಬ ಹುಡುಗ ಸೊ ಗೌರ್ಮೆಂಟಿಂದ ಫ್ರೀ ಸೀಟ್ ತಗೊಂಡಿದ್ದಾನೆ, medical seat, M B B S doctor seat. So ಇವತ್ತು ನಾವು ಗ್ರೇಟಾಗಿ ಹೇಳ್ಕೊಬೋದು, ನಮ್ಮ ಲೋಕಲ್ ಎಲ್ಲ ಇಡೀ ಕೋಲಾರ ಡಿಸ್ಟಿಕ್ ಹೇಳ್ಬೋದು. ಸೊ ನಮ್ಮ ಕಾರ್ಪೊರೇಟ್ ಕಾಲೇಜು ಇನ್ನೊಂದು ಇನ್ನೊಂದು ಮೆಡಿಕಲ್ ಸೀಟ್ ಕೊಡ್ತೀವಿ ಕೊಡ್ತೀವಲ್ಲ, ಕೊಡೋದಲ್ಲ, ಕೊಟ್ಟು ತೋರಿಸ್ಬೇಕು. So that is our Sai College. So thank you. ಅದಕ್ಕೋಸ್ಕರ ನಿಮ್ಮೆಲ್ಲರ ಮುಂದೆನೂ ನಮ್ಮ ಡಾಕ್ಟರ್ ರಘುಪತಿ, ಎಸ್ ಡಾಕ್ಟರ್ ರಘುಪತಿ ಅವ್ರಿಗೆ ಒಂದು ಸ್ಮಾಲ್ ಕಾಲೇಜ್ ಕಡೆ ಒಂದು ಹಾನರ್ ಮಾಡಬೇಕಾಗಿ ನಮ್ಮ ಎಲ್ಲ ಸ್ಟಾಫ್, ಎಸ್ಪೆಷಲಿ ಸೈನ್ಸ್ ಸ್ಟಾಫ್ ಮತ್ತು ಎಲ್ಲ ಕಾಲೇಜ್ ಸ್ಟಾಫು, ನಮ್ಮ ಸೆಕ್ರೆಟರಿ ಸರು, ನಮ್ಮ ಟ್ರಸ್ಟಿ ವಿಜಯ್ ಕುಮಾರ್ ಸರ್ ಎಲ್ಲರೂ ಇದ್ದು ಒಂದು ಸ್ಮಾಲ್ ಆನರ್ ಮಾಡಬೇಕಾಗಿ. So.
Sai College, Bethamangala for making my dreams come true.
Thank you.
And they follow, follow the, that schedule every day, and they practice questions every day, and they should have a timetable after the school, uh, after the college and before the college. In the college, t- teachers will be having their schedule. We should follow their schedule and their homework we should practice. Then we should have a schedule, fixed schedule at home to practice problems and revise concepts and everything.
Just ಒಂದು ಬಿಗಿನಿಂಗ್ ಅಷ್ಟೇ. ಇಂತಹ ಒಂದು ರಘುಪತಿಗಳು ನೂರಾರು ಜನ ಹುಟ್ಕೋಬೇಕು. ಮತ್ತೆ ರಘುಪತಿಗೆ ನಮ್ ಕಾಲೇಜ್ ಕಡೆಯಿಂದ ಹೇಳುವಂತದ್ದು ಇಷ್ಟೇ, ಇದು ಫಸ್ಟ್ ಸ್ಟೆಪ್ ಆಗಿರೋದ್ರಿಂದ ಹುಷಾರಾಗಿ ಹೆಜ್ಜೆ ಇಡ್ಬೇಕು ಅವನು. ಸೊ ಅವನು M B B S complete ಆಗೋವರೆಗೂ ಕೂಡ ಸಾಯಿ ಕಾಲೇಜ್ ಅವನ ಜೊತೆಗಿರುತ್ತೆ ಅಂತ ಅವ್ರಿಗೆ ನಾವು ಮಾತು ಕೊಡ್ತಾ ಇದ್ದೀವಿ.
కాంపిటేటివ్ ఎగ్జామ్లో కూడా నీట్ సీట్ విద్య ఎంబీబీఎస్ సీటు ఫ్రీ సీటు, అదే పేమెంట్ తీసుకోవాలంటే కోటి రూపాయలకు పైన సాధ్యమవుతుంది. కాబట్టి అదే ఒక లక్ష రూపాయలు ఖర్చు పెట్టే రూట్లో మన సీట్ తీసుకోవడానికి దీనికంటే మనకి ఇంకేం కావాలి? అతనికి మరియు వాళ్ళ త- కన్న తల్లిదండ్రులకు మరోసారి ధన్యవాదాలు తెలుపుకుంటూ, తనకు చదువు చెప్పిన విద్యా ఉపాధ్యాయుని ఉపాధ్యాయులకి మరోసారి తల ధన్యవాదాలు తెలుపుకుంటూ, జై హింద్.
And their dreams. And the Sai institution, we are always there to fulfill and to make their dreams come true.
And on ending note, I would like to wish a bright future to Raghupati.
First batch output ಆಗಿರುವಂತಹ ಫಸ್ಟ್ ಬ್ಯಾಚ್ ಐವತ್ತೊಂದು ಜನ ಮಕ್ಕಳು ನಮ್ಮಲ್ಲಿ ಏನು ಸೈನ್ಸ್ ಸ್ಟ್ರೀಮಿಂದ ಪಾಸ್ ಔಟ್ ಆಗಿ ಹೋಗಿದ್ದಾರೆ. ಸೊ ಈ ಮಕ್ಕಳು ಅಷ್ಟೇ ಟಾಪ್ ಟೆನ್ ಕಾಲೇಜಸ್ಸಲ್ಲಿ ಮೆಡಿಕಲ್ ರಿಲೇಟೆಡ್ ಕೋರ್ಸಸ್ನ ಮತ್ತು ಬಯೋಟೆಕ್ನಾಲಜಿ ರಿಲೇಟೆಡ್ ಕೋರ್ಸಸ್ನ ಆ್ಯಂಡ್ ಟಾಪ್ ಟೆನ್ ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲಿ ಫ್ರೀ ಸೀಟ್ನ ಗೇನ್ ಮಾಡಿಕೊಂಡು ಒಳ್ಳೆ ಕಾಲೇಜಸ್ಸಲ್ಲಿ ಅಡ್ಮಿಷನ್ನ ತಗೊಂಡು ಓದ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ನಮ್ಮ ಕಾಲೇಜ್ನ ಒಂದು ಅಚೀವ್ಮೆಂಟ್ ಫ್ಲಾಗ್ಸ್ನ ಒಂದು ಸಂಕೇತ ಅಂತಲೇ ಹೇಳ್ಬೋದು.
ಅದು what is one more achievement ಏನಂದ್ರೆ, ನಮ್ಮದು ಏನಿದೆಯೋ ಇದು ಇದೇ ಫಸ್ಟ್ ಟೈಮ್ ನಮ್ಮಲ್ಲಿ ಆ, ಆ, ಈ ವರ್ಷ ಏನು ಅಕಾಡೆಮಿಕ್ ಇದೆಯೋ, ಇಡೀ ಎಂಟೈರ್ ಕೆ ಜಿ ಎಫ್ ತಾಲೂಕಲ್ಲಿ ನಮ್ಮ ಕಾಲೇಜಲ್ಲಿ ಮಾತ್ರ ನೀಟ್ ರ್ಯಾಂಕ್ ಬಂದಿದೆ. So is one of our proud to our college.
ಇದು ಆಕ್ಚುಲಿ ನಮ್ಮ ಸಾಯಿ ಕಾಲೇಜ್ಗೆ ಒಂದು ಒಳ್ಳೆಯ ವರ್ಷ ಅಂತ ಹೇಳ್ಬೋದು. ಕಾರಣ ಏನಂದ್ರೆ, ಈ ವರ್ಷದಲ್ಲಿ ನಾವು ಯಾರು ಸಾಧನೆ ಮಾಡಬೇಕಂತ ಒಂದು ಮಾರ್ಕ್ಸ್ ಅನ್ನ ಡಿಗ್ರಿಯಲ್ಲಿ, ಅಂದ್ರೆ ಏಳ್ನೂರಿಗೆ ಏಳ್ನೂರನ್ನ ಸಾಧನೆ ಮಾಡಿದ್ದಾರೆ ನಮ್ಮ ಮಕ್ಕಳು. ಇಡೀ ಹಿಸ್ಟ್ರಿಯಲ್ಲಿ, ಇಡೀ ಯೂನಿವರ್ಸಿಟಿಯಲ್ಲಿ ಯಾರೂ ಮಾಡಿಲ್ಲ ಇಲ್ಲಿವರೆಗೂ. ಅದೊಂದು ಸಾಧನೆ. ಆದ್ರೆ ಇನ್ನೊಂದು ಕಡೆ ಪಿ ಯು ಸಿ ಫಲಿತಾಂಶದಲ್ಲಿ ಈ ಸಲ ನಾವು ಡಿಸ್ಟಿಕ್ ಮತ್ತು ತಾಲೂಕು ಎರಡು, ಕಾಮರ್ಸ್ ಮತ್ತೆ ಸೈನ್ಸ್ ಅಲ್ಲಿ ಎರಡನ್ನೂ ಪ್ಲೇಸ್ ಮಾಡಿಕೊಟ್ಟಿದ್ದೀವಿ. ಅದೇ ತರ ನಮ್ಗೆ ಮೆಡಿಕಲ್ ಸೀಟ್ ಆಯ್ತು. ಮತ್ತೆ ಇನ್ನೊಬ್ಬ ಹುಡುಗ, ಭಾರ್ಗವ್ ಎಂಬ ಹುಡುಗ, ಗೆನರಲ್ಲಿ ಹುಡುಗ, ಅವನು ಸಹ ಎನ್ ಐ ಟಿಯಲ್ಲಿ ಸಿ ಎನ್ ಐ ಟಿಯಲ್ಲಿ ಸೀಟ್ ಆಗುವಂತ ಒಂದು ಚಾನ್ಸಸ್ಸು ಹತ್ತಿರದಲ್ಲೇ ಇದೆ. ಇನ್ನೇನೊಂದು ವಾರ ಹದಿನೈದು ದಿವಸದಲ್ಲಿ ಗೊತ್ತಾಗುತ್ತೆ. ಅದು ಸಹ ನಮ್ಗೆ ಸಂತೋಷ. ಯಾಕಂದ್ರೆ ಇಷ್ಟು ವರ್ಷಗಳು ನಾವು ಬೋರ್ಡ್ ಎಕ್ಸಾಮ್ಗಳಲ್ಲಿ ರ್ಯಾಂಕ್ ಕೊಡ್ತಾರೆ, ರ್ಯಾಂಕ್ ಕೊಡ್ತಾರೆ, ಇವರು ಸಾಯಿ ಕಾಲೇಜ್ ಅಂತ ಇದ್ರು. ಸೊ ಅವ್ರು ಎಲ್ರಿಗೂ ನಾವು ಮತ್ತೆ ಒಂದು ತಿರುಗು ಮಾತು ಹೇಳೋದೇನೆಂದ್ರೆ, ಬರೀ ಬೋರ್ಡ್ ಎಕ್ಸಾಮ್ ಅಲ್ಲೆಲ್ಲ, ಈ ತರ ಮೆಡಿಕಲ್ಲು, I I ಟಿಯಲ್ಲಿ ಕೂಡ ರ್ಯಾಂಕ್ ಕೊಟ್ಟಿದ್ದೀವಿ, ಕೊಟ್ಟು ತೋರಿಸಿದ್ದೀವಿ. ಇದೇ ನಮ್ಮ ಚಾಲೆಂಜು. ಸೊ ಅದಕ್ಕೆ ನಾನು ಹೇಳೋದು, ಯಾವತ್ತೂ ಅಷ್ಟೇ ನಮ್ಮ ಸಾಯಿ ಕಾಲೇಜು ವಿದ್ಯಾರ್ಥಿಗಳಿಗೆ ಮೋಸ ಮಾಡಲ್ಲ. ವಿದ್ಯಾರ್ಥಿಗಳನ್ನ ಗಳಿಸ್ತೀವಿ, ವಿದ್ಯಾರ್ಥಿಗಳ ಪೇರೆಂಟ್ಸ್ ಅನ್ನ ಗಳಿಸ್ತೀವಿ. ಸೊ ಅವ್ರು ಗೆಲ್ಲೋದಕ್ಕೋಸ್ಕರ ನಾವು ಯಾವತ್ತೂ ಸೋಲ್ತಾನೆ ಇರ್ತೀವಿ. Thank you.
ನಮಸ್ಕಾರ, ಆ, ನನ್ನ ಹೆಸರು ತೇಜಸ್ವಿನಿ, ಪ್ರಾಂಶುಪಾಲರು, ಶ್ರೀ ಸಾಯಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು. ಇವತ್ತೊಂದು ದಿನ ತುಂಬಾ ಖುಷಿಯಾದ ವಿಚಾರವನ್ನ ಆ, ಹಂಚ್ಕೊಳ್ಬೇಕು ಅಂತ ನಿಮ್ ಮುಂದೆ ಇದ್ದೀವಿ. ಎಷ್ಟೋ ಸತಿ ನಾವು ಪ್ರೆಸ್ ಮೀಟ್ ಕರಿತೀವಿ. ಪ್ರತಿ ಸರಿ ಕರೆದಾಗೂ ಒಂದು ಸಿಹಿ ವಿಚಾರವನ್ನ ನಿಮ್ಮ ಜೊತೆ, ಮೀನ್ಸ್ ಒಂದು ನಮ್ಮ ಸ್ಟೂಡೆಂಟ್ಸ್ ನ ಪೇರೆಂಟ್ಸ್ ಜೊತೆ ಆಗಿರ್ಬೋದು ಅಥವಾ ನಮ್ಮ ಒಂದು ಸುತ್ತಮುತ್ತಲಿನ ಒಂದು ನಿವಾಸಿಗಳ ಜೊತೆ ಹಂಚ್ಕೊಳೋದು ನಮಗೊಂದು ಅಭ್ಯಾಸ. ಇವತ್ತಿನ ದಿನ ಎಲ್ಲದಕ್ಕಿಂತ ಹೆಚ್ಚು ಸಂತೋಷನ ಕೊಡ್ತಾ ಇದೆ. ಸೊ ಕಾಮನ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ರೂರಲ್ ಮಕ್ಳಂತ ಹೇಳಿದಾಗ ಏನೋ ಒಂದ್ ಕಡೆ ಸಂಕೋಚ ಆಗಿರ್ಬೋದು, ರೂರಲ್ ಮಕ್ಳ ಅನ್ನೋ ಒಂದು ಥಾಟ್ಸ್ ಇರುತ್ತೆ. ಆ ಒಂದೆಲ್ಲಾ ಥಾಟ್ಸ್ ನ, ಏನೇನ್ ನೆಗೆಟಿವ್ ಥಾಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ಬ್ರೇಕ್ ಮಾಡಿ ಇವತ್ತು ನಿಮ್ಮ ಈ ಒಂದು ನಮ್ಮ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜ್ ನಿಮ್ ಮುಂದೆ ಇವತ್ತು ಬಂದ್ ನಿಂತಿದೆ. ಸೊ ಇವತ್ತಿನ ದಿನ ನಮ್ಮ ಒಂದು ಕಾಲೇಜಿನ ವಿದ್ಯಾರ್ಥಿಯಾದಂತಹ ರಘುಪತಿ, ಈ ಒಂದು ವಿದ್ಯಾರ್ಥಿ ಸೊ ನೀಟ್ ರ್ಯಾಂಕ್ ಅನ್ನ ಕ್ರ್ಯಾಕ್ ಮಾಡಿ ಫ್ರೀಯಾಗಿ ಮೆಡಿಕಲ್ ಸೀಟ್ ಅನ್ನ ತಗೊಂಡಿರುವಂತದ್ದು ಬಹಳ ಸಂತೋಷದ ವಿಚಾರ ಅಂತಾನೆ ಹೇಳ್ಬೋದು.
ಸೊ ಎಷ್ಟೊಂದ್ ಜನ ಮಕ್ಕಳು ಇಲ್ಲಿ ನಮ್ಮ ಒಂದು ರೂರಲ್, ಎಸ್ಪೆಷಲಿ ನಮ್ಮ ಒಂದು ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದಂತಹ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳಿದಾಗ, ಫಾರ್ ಪ್ಲೇಸಸ್ ಹೋಗಿ ಅಲ್ಲಿ ಸ್ಟಡಿ ಮಾಡುವಂತದ್ದು, ಅಲ್ಲೇನೋ ನಮ್ಗೆ ಹೊಸದಾಗಿ ಸಿಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗುವಂತದ್ದು, ಕಡೆಗೆ ಏನೂ ಇಲ್ದಿರ ಎಷ್ಟೋ ಜನ ವಾಪಸ್ ಆಗಿರುವಂತದ್ದೇ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜು ಸೊ ಪೇರೆಂಟ್ಸ್ಗೆ ಕೊಟ್ಟಂತಹ ಮಾತನ್ನ ಸತತವಾಗಿ ಪ್ರತಿ ವರ್ಷನೂ ಕೂಡ ಉಳಿಸ್ಕೊಂಡು ಬಂದು ಇವತ್ತು ಒಂದು ಒಳ್ಳೆ ಸಾಧನೆ ಮುಖಾಂತರ ನಿಮ್ ಮುಂದೆ ಬಂದು ನಿಂತಿದೆ. ಸೊ ರಘುಪತಿ ಎಂಬ ವಿದ್ಯಾರ್ಥಿ ಸೊ ಮೆಡಿಕಲ್ ಸೀಟ್ನ ಫ್ರೀಯಾಗಿ ತಗೊಂಡು ಎಷ್ಟೋ ವಿದ್ಯಾರ್ಥಿಗಳಿಗೆ, ಎಷ್ಟೋ ಒಂದು ಬಡ ವಿದ್ಯಾರ್ಥಿಗಳಿಗೆ, ಎಷ್ಟೋ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾನೆ. ಸೊ ಇಂತಹ ಒಂದು ರಘುಪತಿ ಬರೀ ಇವನೊಬ್ನೇ ಆಗ್ಬಾರ್ದು, ನಾವು ಎಲ್ರಿಗೂ ಮಾತು ಕೊಡ್ತಾ ಇದೀವಿ. ಇಂತಹ ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ನಾವು ಹುಟ್ಟು ಹಾಕ್ತಿವಿ, ಅವರಲ್ಲಿರುವಂತಹ ಒಂದು ಟ್ಯಾಲೆಂಟ್ ನ ಹೊರ ಹಾಕಿ, ಸೊ ಆ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟ್ ನ ಹೊರ ಹಾಕಿ ಆ ಒಂದು ಮಕ್ಕಳಿಗೆ ಒಂದು ಆ, ಭವಿಷ್ಯವನ್ನ ರೂಪಿಸ್ತೀವಿ ಅಂತ ನಾವು ಮಾತು ಕೊಡ್ತಾ ಇದೀವಿ. ಸೊ ರಘುಪತಿ ಯಾವ ರೀತಿ ಮಾದರಿ ಆಗಿದನೋ ಅದೇ ರೀತಿ ಆ, ಎಲ್ಲಾ ಒಂದು ವಿದ್ಯಾರ್ಥಿಗಳು ಕೂಡ ಬೇರೆ ಒಂದು ಮಕ್ಕಳಿಗೆ ಆದರ್ಶವಾಗ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಸೊ ಈ ಎಲ್ಲಾ ಸಾಧನೆಗೂ ಕೂಡ ರಘುಪತಿ ಅವರ ಒಂದು ಪೇರೆಂಟ್ಸ್ ಆಗಿರ್ಬೋದು ಮತ್ತು ನಮ್ಮ ಒಂದು ಸ್ಟಾಫ್, ನಮ್ಮ ಸ್ಟಾಫ್ ಅಂತ ಹೇಳೋದಕ್ಕಿಂತ ಸಾಯಿ ಕಾಲೇಜಲ್ಲಿ ಯಾರೇ ಕೆಲಸ ಮಾಡ್ತಿದ್ರು ಕೂಡ ನಾವು ಸ್ಟಾಫ್ ಅಂತ ಹೇಳೋದಿಲ್ಲ, ನಮ್ಮ ಒಂದು ಕುಟುಂಬದ ಸದಸ್ಯರು ಅಂತ ಹೇಳ್ತೀವಿ. ನಮ್ಮ ಎಲ್ಲಾ ಒಂದು ಸದಸ್ಯರು ಅವರ ಒಂದು ಪರ್ಸನಲ್ ಟೈಮ್ ಅನ್ನ ಇಲ್ಲಿ ಸ್ಪೆಂಡ್ ಮಾಡಿ ಸೊ ಒಳ್ಳೆ ಒಂದು ಮಗು ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. So cracking NEET exam, it's not easy. Getting medical seat is not easy. So ನಾವು ಡ್ರೀಮ್ ಕಾಣ್ಬೋದು, ನಾನು ಮೆಡಿಕಲ್ ಫೀಲ್ಡ್ ಹೋಗ್ಬೇಕು ಅಥವಾ ನಾನು ಡಾಕ್ಟರ್ ಆಗ್ಬೇಕು ಅಂತ ಎಷ್ಟೊಂದು ವಿದ್ಯಾರ್ಥಿಗಳು ಕನಸನ್ನ ಕನಸಾಗಿ ಉಳಿಸ್ಕೊಂಡ್ಬಿಡ್ತಾರೆ. ಸೊ ನಾವ್ ಹೇಳುವಂಥದ್ದು, ನಿಮ್ಮ ಕನಸು ಏನೇ ಇರ್ಲಿ ಅದನ್ನ ನನ್ಸ್ ಮಾಡುವಂತ ಕಂಪ್ಲೀಟ್ ಜವಾಬ್ದಾರಿ ನಮ್ಮ ಸಾಯಿ ಕಾಲೇಜಿನ ಕುಟುಂಬದವ್ರದ್ದಾಗಿರುತ್ತೆ. ಸೊ ಬನ್ನಿ, ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಆಗಿ, ನಿಮ್ಮ ಒಂದು ಕನಸು ಏನೇ ಇರ್ಲಿ ಅದನ್ನ ನನ್ಸ್ ಮಾಡೋ ಕಂಪ್ಲೀಟ್ ಜವಾಬ್ದಾರಿನ ನಾವು ಹೊತ್ಕೊಳ್ತೀವಿ. ಸೊ ನನ್ನ ಮಗು ವೀಕ್ ಇದ್ದಾನೆ, ನನ್ನ ಮಗು ಟಾಪ್ ಇದ್ದಾನೆ ಅನ್ನೋದಕ್ಕಿಂತ ನಿಮ್ಮ ಮಕ್ಕಳ ಒಂದು ಭವಿಷ್ಯವನ್ನ ರೂಪಿಸ್ಬೇಕಂತ ಹೇಳಿದಾಗ ಆಬ್ವಿಯಸ್ಲಿ ಒಂದು ಬೆಸ್ಟ್ ಕಾಲೇಜನ್ನ ಚೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಬೆಸ್ಟ್ ಕಾಲೇಜ್ ಸಾಯಿ ಕಾಲೇಜ್ಗಿಂತ ನನ್ನ ಪ್ರಕಾರ ನಮ್ಮ ಬೆಸ್ಟ್ ಕಾಲೇಜ್ ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಸಾಯಿ ಕಾಲೇಜ್ ಅಂತ ತುಂಬಾ ಹೆಮ್ಮೆ ಪಟ್ಕೊಂಡು ನಾನು ಅದನ್ನ ಹೇಳ್ತೇನೆ. ಸೊ ನಿಮ್ಮ ಒಂದು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಸೊ ನಾವು ಚೂಸ್ ಮಾಡುವಂತಹ ಒಂದು ಕಾಲೇಜ್ ಒಂದು ಹೆಜ್ಜೆನ ನಾವು ಇಡ್ಬೇಕಂತ ಹೇಳಿದಾಗ ನೂರ್ ಸತಿ ಯೋಚನೆ ಮಾಡಿ ಇಡ್ಬೇಕಾಗತ್ತೆ. ಸೊ ಎರಡು ವರ್ಷ ನಾ ಭವಿಷ್ಯ ಅಂತ ಹೇಳ್ತೀವಿ, ಮಕ್ಕಳದ್ದು ಎರಡು ವರ್ಷ ಭವಿಷ್ಯದಲ್ಲ, ಆ ಒಂದು ಜೀವನವನ್ನ ಡಿಸೈಡ್ ಮಾಡುವಂತಹ ಒಂದು ಭವಿಷ್ಯ ಅದು. ಸೊ ಹಾಗಾಗಿ ನಾವು ಯೋಚನೆ ಮಾಡ್ಬೇಕಾಗಿರುವಂತದ್ದು ನಮ್ಮ ಮಕ್ಕಳಿಗೆ ಎಲ್ಲಿ ಒ- ಒಳ್ಳೆ ಎಜುಕೇಶನ್ ಇದೆ, ಎಜುಕೇಶನ್ ಜೊತೆಗೆ ಡಿಸಿಪ್ಲೈನ್ ಎಲ್ಲಿದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಎಲ್ಲ ಒಂದು ಪೇರೆಂಟ್ಸ್ ಅಲ್ಲೂ ನನ್ನ ವಿನಂತಿ, ಬನ್ನಿ, ಸಾಯಿ ಕಾಲೇಜ್ ಬಗ್ಗೆ ವಿಚಾರಿಸಿ, ಬೇರೆಯವ್ರ ಕಡೆ ಎಲ್ಲ ವಿಚಾರಿಸಿ ಅಡ್ಮಿಷನ್ ಅನ್ನ ಮಾಡಿಸ್ಕೊಂಡು ನಿಮ್ಮ ಒಂದು ಮಗುವಿನ ಮಗುವಿಗೆ ಬೆಸ್ಟ್ ಫ್ಯೂಚರ್ ಅನ್ನ ಕೊಡೋರು ನೀವಾಗಿ. Thank you.
So one more precious feather is added to the cap of Sri Sai Institutions. We promised and we delivered. Our student, Mister Raghupati, so he got a free medical seat in a NEET two thousand twenty-five academic year. So he got a free medical seat in Adichunchanagiri Medical Institute, Mandya. And another five years, he is going to become Doctor Raghupati. So on this proud moment, I would like to congratulate Mister Raghupati, the family members. At the same time, I would like to congratulate our college students, our staff, and our management. From past two years, we are working hard on C E T, NEET, and J E E. Our qualified faculties, they are working, they are dedicated, and they are very much committed to deliver the ranks. And today, within a span of two years, we just started science two years back. Within this small amount of time, we have delivered the medical seat. And this is an ample example of the dedication, the commitment shown by our faculty members. And Mister Raghupati, so he is from a rural backdrop. So he is from a village called Nirnalli, Vikota Road. So he is purely from rural background, and today he has become talk of the town. And, and he set one reference to all the aspirant, that is medical aspirants from the rural backdrop. And many of the students, they joined our institution with their goals and their dreams. And the Sai institution, we are always there to fulfill and to make their dreams come true. And on ending note, I would like to wish a bright future to Raghupati, Doctor Raghupati, and I would like to congratulate the people of Bethamangala on this proud moment. Thank you and have a nice day.
So ನಮ್ಮ ಸಾಯಿ ಕಾಲೇಜಲ್ಲಿ ಸೊ ನಾವು ಬಂದು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಮೆಡಿಕಲ್ ಕೋರ್ಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಫಸ್ಟ್ ಬ್ಯಾಚ್ ಬಂದು two thousand twenty two to two thousand twenty four ಬಂದು ಫಸ್ಟ್ ಬ್ಯಾಚ್ ನಮ್ಮಲ್ಲಿ. ಸೊ ನಮ್ಮ ಅದರಲ್ಲಿ ಫಿಫ್ಟಿ ಒನ್ ಮಕ್ಕಳು ಎಕ್ಸಾಮ್ ತೊಗೊಂಡಿದ್ದು. ಎಲ್ಲ ಫಿಫ್ಟಿ ಒನ್ ಸ್ಟೂಡೆಂಟ್ಸು ಕೂಡ so out of out result ಕೊಟ್ಟಿದ್ವಿ. ಸೊ ನಮ್ಮದು ಇದು ಈಗೇನಿದೆಯಲ್ಲ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದು ನಮ್ಮ ಸೆಕೆಂಡ್ ಬ್ಯಾಚು. ಸೊ ನಮ್ಮ ಅದರಲ್ಲಿ ಸೆವೆಂಟಿ ಏಯ್ಟ್ ಸ್ಟೂಡೆಂಟ್ಸ್ ಬಂದು ಎಕ್ಸಾಮ್ ಅಟೆಂಡ್ ಮಾಡಿದ್ದಾರೆ. ಸೊ ಅದ್ರಲ್ಲಿ ನಮಗೆ ಸೆವೆಂಟಿ ಸಿಕ್ಸ್ ಮೆಂಬರ್ಸ್ ಬಂದು ಸೊ ಕಂಪ್ಲೀಟ್ ಕೋರ್ಸ್ ಕಂಪ್ಲೀಟ್ ಮಾಡಿ ಅಂಥದ್ದು.
ಅದರಲ್ಲಿ ನಮ್ಮಲ್ಲಿ ಆ, ರಘುಪತಿ ಬಂದು ನಮ್ಮದು ನೀಟ್ ಕ್ಲಿಯರ್ ಆಗಿದೆ. So out of seven forty, so he scored four eight eight and he got the NEET seat, so in Adichunchanagiri Medical College in Mandya district. And one of our student Bhargav ಬಂದು five thousand eight sixty two C E T rank ಬಂದಿರೋಂಥದ್ದು. ಮತ್ತು ಇನ್ನೊಂದು ಮಗು ನಮ್ಮಲ್ಲಿ ಮಾನಸ ಅಂತಂದಿದೆ, ಅದು ಕೂಡ ಬಂದು four thousand five hundred seats ಬಂದು five four thousand five hundred engineering rank ಬಂದಿರೋಂಥದ್ದು. ಅದು what is one more achievement ಏನಂದ್ರೆ ನಮ್ಮದು ಏನಿದೆಯೋ ಇದು ಇದೇ ಫಸ್ಟ್ ಟೈಮ್ ನಮ್ಮಲ್ಲಿ ಆ, ಆ, ಈ ವರ್ಷ ಏನು ಅಕಾಡೆಮಿಕ್ ಇದೆಯೋ ಇಡೀ ಎಂಟೈರ್ ಕೆ ಜಿ ಎಫ್ ತಾಲೂಕಲ್ಲಿ ನಮ್ಮ ಕಾಲೇಜಲ್ಲಿ ಮಾತ್ರ ನೀಟ್ ರ್ಯಾಂಕ್ ಬಂದಿದೆ. So is one of our proud to our college.
So ಇವತ್ತಿನ ದಿನ ಹೇಳಬೇಕು ಅಂದರೆ ನಮ್ಮ ಕಾಲೇಜ್ಗೆ one of the proud achievement ಮೂಮೆಂಟ್ನ ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ we are really very grateful to our college management as well as the parents, those have given the a good sportive support to us, our college, as well as the good students, okay? So ನಮ್ಮ ವಿದ್ಯಾರ್ಥಿಗಳು ಯಾರೆಲ್ಲ ಈ ಕಾಲೇಜಲ್ಲಿ ಓದಿ ಎಕ್ಸಾಮಿನೇಷನ್ ಬರ್ತಿದ್ದಾರೆ, ಸೊ ನಮ್ಮ ಸೈನ್ಸ್ ಸ್ಟ್ರೀಮಲ್ಲಿ ನೋಡಿದಾಗ, so it is one of the greatest achievement ಅಂತಲೇ ಹೇಳ್ಬೋದು. So once again used to congratulate from our Sai family, so Mister Raghupati, okay, so for his achievement to secure a free government medical M B B S seat, okay, so in one of the best colleges. So ಹಾಗಾಗಿ ಸೊ ಇಲ್ಲಿ ಓದಿರುವಂಥ ಪ್ರತಿಯೊಂದು ವಿದ್ಯಾರ್ಥಿನೂ ಅಷ್ಟೇ ತಮ್ಮದೇ ಆಗಿರುವಂತಹ ಒಂದು ಒಳ್ಳೆ ಉತ್ತಮ ಸಾಧನೆನ ಕಾಲೇಜಿಗೂ ಒಂದು ಕೊಡುಗೆಯಾಗಿ ಕೊಟ್ಟು, ಹಾಗೆಯೇ ಈಗ ಫಸ್ಟ್ ಬ್ಯಾಚ್ ಔಟ್ಪುಟ್ ಆಗಿರುವಂತಹ ಫಸ್ಟ್ ಬ್ಯಾಚ್ ಐವತ್ತೊಂದು ಜನ ಮಕ್ಕಳು ನಮ್ಮಲ್ಲಿ ಏನು ಸೈನ್ಸ್ ಸ್ಟ್ರೀಮಿಂದ ಪಾಸ್ ಔಟ್ ಆಗಿ ಹೋಗಿದ್ದಾರೆ. ಸೊ ಈ ಮಕ್ಕಳು ಅಷ್ಟೇ ಟಾಪ್ ಟೆನ್ ಕಾಲೇಜಸ್ಸಲ್ಲಿ ಮೆಡಿಕಲ್ ರಿಲೇಟೆಡ್ ಕೋರ್ಸಸ್ನ ಮತ್ತು ಬಯೋಟೆಕ್ನಾಲಜಿ ರಿಲೇಟೆಡ್ ಕೋರ್ಸಸ್ನ ಆ್ಯಂಡ್ ಟಾಪ್ ಟೆನ್ ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲಿ ಫ್ರೀ ಸೀಟ್ನ ಗೇನ್ ಮಾಡಿಕೊಂಡು ಒಳ್ಳೆ ಕಾಲೇಜಸ್ಸಲ್ಲಿ ಅಡ್ಮಿಷನ್ನ ತಗೊಂಡು ಓದ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ನಮ್ಮ ಕಾಲೇಜ್ನ ಒಂದು ಅಚೀವ್ಮೆಂಟ್ ಫ್ಲ್ಯಾಗ್ಸ್ನ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೇನೆ ಈಗ ಈ ಅಕಾಡೆಮಿಕ್ ಇಯರಲ್ಲಿ ಪಾಸ್ ಆಗಿರುವಂಥ ಸ್ಟೂಡೆಂಟ್ಸು ಅಷ್ಟೇ ಒಳ್ಳೆ C E T and NEET ರ್ಯಾಂಕರ್ಸ್ನ ತಗೊಂಡು, so medical stream related courses as well as the engineering stream related ಕೋರ್ಸಸ್ನ top ten ಕಾಲೇಜಸಲ್ಲಿ apt ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ even the Raghupathi is also one of the students among all them. So ಹಾಗಾಗಿ ಆ, ಇಲ್ಲಿ ಓದ್ತಾ ಇರುವಂತಹ ಎಲ್ಲ ಮಕ್ಕಳಿಗೂ ನಮ್ಮ ಕಾಲೇಜ್ ಕಡೆಯಿಂದ the best competitive, ಅದ್ರ ಜೊತೆಗೇನೆ ಒಳ್ಳೆ ಅಕಾಡೆಮಿಕ್ಸ್ನ ಎಜುಕೇಷನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಸೊ ಎಲ್ಲ ಪೇರೆಂಟ್ಸ್ ರೂರಲ್ ಏರಿಯಾಲಿ ಅಂತ ನೋಡಿದಾಗ ನಾವು ಸೊ ತುಂಬ ಫಾರ್ ಡಿಸ್ಟೆನ್ಸಸ್ಗೆಲ್ಲ ಕೂಡ ಹೋಗ್ತಾರೆ. ಸೊ ಲೈಕ್ ಏನಂದರೆ ಲಾಂಗ್ ಟರ್ಮ್ನ ಕೊಡ್ಸೋಣ, ಅದ್ರ ಜೊತೆಗೆ ಇನ್ನೇನೋ ಸೀಟ್ ಅಚೀವ್ ಮಾಡ್ತಾರೆ ಸ್ಟೂಡೆಂಟ್ಸ್ ಅಂತ ಹೇಳಿಬಿಟ್ಟು. ಸೊ ನಮ್ಮ ರೂರಲ್ ಬ್ಯಾಕ್ಗ್ರೌಂಡಲ್ಲಿ, ನಮ್ಮ ರೂರಲ್ ಸರೌಂಡಿಂಗ್ಸಲ್ಲಿ ತಗೊಂಡಾಗ, ಸೊ ನಮ್ಮ ಕಾಲೇಜಲ್ಲಿ ಆ ಥರ ಒಂದು ಕಾರ್ಪೊರೇಟ್ ಕಾಲೇಜಸ್ಗೆ ಕಾಂಪಿಟೇಟ್ ಮಾಡೋ ಲೆವೆಲ್ಗೆ ಸೊ ನಮ್ಮ ಎಲ್ಲ ಫ್ಯಾಕಲ್ಟೀಸು ಹಾರ್ಡ್ ವರ್ಕ್ನ ಮಾಡಿ, along with the management as well as our head of the institution ಸಪೋರ್ಟ್ನ ಜೊತೆಗೆ, ಸೊ ನಮ್ಮ ಒಂದು ಹಾರ್ಡ್ ವರ್ಕ್ನ ಮಾಡಿ ಮಕ್ಕಳಿಗೆ ಅವರ ಭವಿಷ್ಯಕ್ಕೆ, ನಮ್ಮ ರೂರಲ್ ಮಕ್ಕಳು not only lakhs together pay ಮಾಡುವಂಥ ಕಾಲೇಜಸಲ್ಲಿ ಅಷ್ಟೇ ಅಲ್ಲ ಹೋಗಿ ಓದಿದ್ರೆ ಸೀಟ್ ಗಳಿಕೆ ಆಗುತ್ತೆ ಅನ್ನೋದೊಂದು ಆ, ವಿಚಾರನ ಪಕ್ಕಕ್ಕೆ ಇಟ್ಟರೆ, ಸೊ ಇಂಥ ಒಂದು ರೂರಲ್ ಏರಿಯಾ ಅಲ್ಲಿ ಒಳ್ಳೆ ಫ್ಯಾಕಲ್ಟೀಸು ಆಸ್ ವೆಲ್ ಆಸ್ ಒಳ್ಳೆ ಮ್ಯಾನೇಜ್ಮೆಂಟ್, ಒಳ್ಳೆ ಬೆಸ್ಟ್ ಕಾಲೇಜಲ್ಲಿ ಸಹ ಓದಿ ಒಳ್ಳೆ ಫ್ರೀ ಸೀಟ್ಸ್ನ ಅಚೀವ್ ಮಾಡಿಕೊಂಡು medical related as well as engineering stream related ಕಾಲೇಜಸ್ಗೆ ಹೋಗ್ಬೋದು ಅಂತ ಆ ಒಂದು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಕಾಲೇಜ್ ಸ್ಟೂಡೆಂಟ್ಸೇ ತೋರಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸೊ ನಾವು ಹೇಳೋದೇನೆಂದರೆ, ಇದೇ ಥರ ಒಂದು ಬೆಸ್ಟ್ ರಿಸಲ್ಟ್ಸ್ನ, ಸೊ ಅಕಾಡೆಮಿಕ್ಸ್ ಆಗಿರ್ಬೋದು, ಸೊ ನಮ್ಮದು ಕೆ ಜಿ ಎಫ್ ತಾಲೂಕಲ್ಲಿ ಫಸ್ಟ್ ಬರುತ್ತೆ, ಆಸ್ ವೆಲ್ ಆಸ್ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಪ್ಲೇಸ್ಮೆಂಟ್ ಆಗಿದೆ, ಆ್ಯಂಡ್ ಈವನ್ ಇನ್ the state ಲೆವೆಲಲ್ಲೂ ಅಷ್ಟೇ. ಸೊ ಇದೇ ಒಂದು ಅಚೀವ್ಮೆಂಟ್ಸ್ ಫರ್ದರ್ ಇನ್ನಷ್ಟು ಸಾಕಷ್ಟು ನಮ್ಮ ಕಾಲೇಜ್ ಕಡೆಯಿಂದ ಪ್ರತಿ ವರ್ಷ ನಾವು ಕೊಡೋದಕ್ಕೆ ಸಿದ್ಧವಾಗಿದ್ದೇವೆ ಅಂತ ಹೇಳ್ತಾ, ನಮ್ಮ ಮ್ಯಾನೇಜ್ಮೆಂಟ್ಗೆ ಆಸ್ ವೆಲ್ ಆಸ್ ನಮಗೆ ಸಪೋರ್ಟ್ ಆಗಿರುವಂಥ ನಮ್ಮ ಪ್ಯಾರೆಂಟ್ಸ್ಗೆ ಆಸ್ ವೆಲ್ ಆಸ್ ನಮ್ಮ ಸ್ಟಾರ್ಸ್ ಅಂತಲೇ ಹೇಳ್ಬೋದು, ಸಾಯಿ ಫ್ಯಾಮಿಲಿ ಸ್ಟಾರ್ಸ್, ನಮ್ಮ ಒಳ್ಳೆ ಸ್ಟೂಡೆಂಟ್ಸ್ಗೂ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
అందరికీ నమస్కారము. Shri Sai P U and degree college start చేసిన అతి కొద్ది రోజుల్లోనే ఉన్నత స్థాయికి తీసుకెళ్ళినందుకు మన స్టాఫ్కి, ప్రిన్సిపాల్కి, మన ప్రెసిడెంట్కి మరీ మరీ కృతజ్ఞతలు తెలియజేస్తుంటాము. మరియు ప్రత్యేకంగా మన విద్యార్థిని విద్యార్థులకు ఇంత స్టేజ్కి రూరల్ ప్రాంతంలో అట్ అట్టడుగు ప్రాంతం నుంచి ఇంత పైన అ- అ- అత్యున్నత శిఖరాలకు ఎదుగు ఎదుగు ఎదుగుతున్నందుకు ప్రత్యేక వారికి కృతజ్ఞతలు తెలియజేస్తున్నాము. కానీ ఇంతవరలో మాటల్లోనే వింటున్నాం మనము. రూరల్ ప్రాంతాల నుంచి అత్యున్నత స్థాయికి ఎదుగుతా ఉన్నారు అని చెప్పేసి చూసింది లేదు కాబట్టి దాన్ని నిజ నిజంగా నిరూపించింది మన సాయి పియు అండ్ డిగ్రీ కాలేజీకే సాధ్యమైనది. కాబట్టి ప్రతి ఒక్కరూ, ప్రతి స్టూడెంట్కి, ప్రతి లెక్చరర్ అయిపోయి కృతజ్ఞత జవాబుదారీ తీసుకొని వాళ్ళ వాళ్ళ వృత్తిని అత్యున్నతంగా వేరే వేరే పని లేకుండా వాళ్ళ పని వాళ్ళు చూసుకుంటూ వాళ్ళ ఎడ్యుకేషన్లో కాన్సన్ట్రేషన్ చేస్తూ ఎక్కువగా కార్పొరేట్ స్కూల్లో అ- అతి ఎక్కువ ఫీజులు, లక్షల్లో ఫీజులు కట్టి చదివించుకోలేని స్తోమత లేని మన విద్యార్థులకు కూడా మన తక్కువ ఫీజులతోనే తక్కువ కా- త- కొద్ది కొద్ది స్కాలర్షిప్స్ ప్రవేశపెడుతూ మరియు మంచి మంచి ఎడ్యుకేషన్ ఇచ్చినందుకు వాళ్ళకి మరియు ప్రత్య- ప్రత్యేకంగా కృతజ్ఞతలు తెలియజేస్తున్నాము. మరియు మీ మన సాయి పియు అండ్ డిగ్రీ కాలేజీలోనే పీసీఎంబీనే కాకుండా మన దీంట్లో మన కామర్స్లో కూడా డిగ్రీలో డిగ్రీలో అయిపోయి అవుట్ ఆఫ్ అవుట్ ఏడు వందలకు ఏడు వందల మార్కులు మన యూనివర్సిటీలో ఎప్పుడూ లేని విధంగా అంత రిజల్ట్ తీసుకొచ్చి తీసుకొచ్చిన మన ఉద్యా ఉపాధ్యాయుని ఉపాధ్యాయులకు మరియు విద్యార్థి విద్యార్థులకు మరోసారి ద కృతజ్ఞత తెలియజేస్తున్నాము. అంతేకాకుండా లాస్ట్ ఇయర్ ఫిఫ్త్ సెమ్లో కూడా ఏడు వందలకి ఏడు వందల మార్కులు తీసుకొచ్చింది మన సాయి విద్యానికేతన్కే సాధ్యమైంది. మరి ఈ సంవత్సరము చివరి సెమ్ము ఆరో సెమ్లో కూడా సాయి పియు అండ్ డిగ్రీ కాలేజ్కి ఏడు వందలకి ఏడు వందల మార్కులు అవుట్ ఆఫ్ అవుట్ తీసుకొచ్చి మనకే సాధ్యమైంది. మరియు పీసీఎంబి ఇక్కడ మన నార్మల్గా బోర్డు కోచింగే ప్రిపేర్ చేసేది కాకుండా మనకి కాంపిటేటివ్ ఎగ్జామ్లో కూడా వాళ్ళు కోచింగ్ ఇచ్చి కాంపిటేటివ్ రిజల్ట్ కార్పొరేట్ ఇన్స్టిట్యూట్లు కూడా కొట్టని విధంగా మన సాయి పియు అండ్ డిగ్రీ కాలేజీలో సీట్ కొట్టినారంటే మీరు అర్థం చేసుకుని మన ఇన్స్టిట్యూట్కి మనం చెప్పుకునేది కాదు, మీకే తెలుసు. కాబట్టి మీరు ప్రతి ఒక్కరూ దీని గురించి ఆలోచించుకొని మన రూరల్ ప్రాంతంలో కూడా ఇంత మంచి ఇన్స్టిట్యూట్ ఉంది, ఇంత మంచి ఉపాధ్యాయులు, ఇంత ఇంత మంచి నాలెడ్జ్తో ఇంత అభివృద్ధి చేస్తున్నారంటే ఎలా ఉంటుందో విద్య మన ఎడ్యుకేషన్ ఇన్స్టిట్యూట్ మీకే అర్థమవుతుంది. కాబట్టి ప్రతి ఒక్కరు దీనికి దీనికి తోడ్పాటు చేసిన ప్రతి ఒక్కరికి పేరు పేరున ధన్యవాదాలు తెలుపుకుంటున్నాను. జై హింద్.
ಮಕ್ಕಳೆಲ್ಲ ಡಾಕ್ಟರ್ ಆಗ್ಬೇಕಂತ ಹೇಳಿದಾಗ ಇದು ಅಸಾಧ್ಯ. ಸೊ ಮಕ್ಕಳಲ್ಲೂ ಕೂಡ ಪೊಟೆನ್ಶಿಯಲ್ ಇರ್ಬೇಕು. ಬಟ್ ಆದ್ರೂ ಕೂಡ ನಮ್ಮ ಒಂದು ಸ್ಟಾಫ್ ಏನ್ ಮಾಡ್ತಿದೀವಿ ಅಂತ ಹೇಳಿದಾಗ, ಎಷ್ಟು ಮಟ್ಟಿಗೆ ಸಾಧ್ಯನೋ ಆ ಮಗುವಲ್ಲಿರೋ ಟ್ಯಾಲೆಂಟ್ ಅನ್ನ ಹೊರ ಹಾಕಕ್ಕೆ ಅಷ್ಟನ್ನು ಟ್ರೈ ಮಾಡ್ತಿದೀವಿ. ಸೊ ನಮ್ಮ ಜೊತೆಗೆ ಮಗು ಏನಾದ್ರೂ ಕೈ ಜೋಡಿಸಿದೆ ಅಂತ ಹೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನೇ ಗುರಿ ಇಟ್ಕೊಂಡ್ರೆ ಕೂಡ ಅದನ್ನ ಸಾಧಿಸೋದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಇವತ್ತು ರಘು ರಘುಪತಿ, ಸೊ ಅವನಲ್ಲಿರುವಂತಹ ಒಂದು ಟ್ಯಾಲೆಂಟ್ ಬರೀ ನಮ್ಮ ಎಫರ್ಟ್ಸ್ ಅಂತಾನು ನಾನು ಹೇಳೋದಿಲ್ಲ. ಸೊ ಅವನಲ್ಲಿರುವಂತಹ ಒಂದು ಟ್ಯಾಲೆಂಟ್ ಪ್ಲಸ್ ನಮ್ಮ ಒಂದು ಟೀಚರ್ಸ್ ಎಫರ್ಟ್ಸ್ ಎರಡೂ ಸೇರಿ ಇವತ್ತು ರಘು ಏನಿದ್ದಾನೆ ಅದಕ್ಕೆ ಸಾಧ್ಯ ಆಯ್ತು. ಇದ್ರ ಜೊತೆಗೆ ಅವರ ತಂದೆ ತಾಯಿ. ಸೊ ನಾವು ನಾಲ್ಕು ಗಂಟೆವರೆಗೂ ಮಕ್ಕಳನ್ನ ನಾವಿಲ್ಲಿ ಇಟ್ಕೊಂತೀವಿ. ನಾಲ್ಕು ಗಂಟೆ ಆದ್ಮೇಲೆ ಮಗು ಮನೆಗೆ ಹೋದಾಗ ಸೊ ಆ ಪೇರೆಂಟ್ಸ್ ಎಫರ್ಟ್ಸ್ ಸ್ವಲ್ಪ ಇರ್ಬೇಕಾಗತ್ತೆ. ಸೊ ಎಲ್ಲಾ ಪೇರೆಂಟ್ಸ್ ಎಜುಕೇಟೆಡ್ಸ್ ಇರಲ್ಲ, ಹಂಗಂತ ಅನ್ಎಜುಕೇಟೆಡ್ಸ್ ಎಲ್ಲಾನು ಹೇಳ್ಕೊಡಲ್ಲ ಅಂತ ಅಲ್ಲ. ಬಟ್ ಅದ್ರ ಜೊತೆಗೆ ಮಗುಗೆ ಒಂದು ಪೊಟೆನ್ಶಿಯಲ್ ಇರ್ಬೇಕಾಗತ್ತೆ. ನಾನು ಓದ್ಬಲ್ಲೆ ಅಂತ ಒಂದು ಮಗುಗೆ ಇದ್ದಾಗ, so background it doesn't matter. So ಈ ವಿಚಾರದಲ್ಲಿ ನಾನು ಹೇಳ್ಬೇಕಂದ್ರೆ ತುಂಬಾ ಜನ ಮಕ್ಳು ಬರ್ತಾರೆ, ನಾನು ಕನ್ನಡ ಮೀಡಿಯಂ ಓದಿದೀನಿ, ನಮ್ಮ ಮನೇಲಿ ಹೇಳ್ಕೊಡೋರಿಲ್ಲ ಅಂತ. ಸೊ ರಘುಪತಿ ಅದನ್ನೆಲ್ಲ ಕೂಡ ಬ್ರೇಕ್ ಡೌನ್ ಮಾಡಿದಾನೆ. ಏನಂತ ಹೇಳಿದಾಗ, ಇಲ್ಲಿ medium it doesn't matter. So ನಾವು ಓದೋ ಛಲ ಇದ್ದಾಗ ಕನ್ನಡ ಮೀಡಿಯಂ ಹುಡುಗ ಆಗಿರ್ಬೋದು, ಇಂಗ್ಲಿಷ್ ಮೀಡಿಯಂ ಹುಡುಗ ಆಗಿರ್ಬೋದು, ಏನೇ ಸಾಧನೆ ಬೇಕಂತಂದ್ರೂ ಛಲ ಒಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಧಿಸ್ತಾರೆ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.